ನೀನು ಬೇಡ ನೀನು. ಹ್ಞೂ, ನೀನು ಬೇಡ ನೀನು. ಹೋಗಿ ನೀನು, ಬರ್ಬೇಡ ನೀನು, ನನ್ನ ಹತ್ರ ಬರ್ಬೇಡ. ನನ್ನ ಮಗ ಸಾಕು. ನೀನು ಬೇಡ ನೀನು. ಹೌದು, ನೀನು ಬೇಡ ನೀನು. ನಾನು ಹಿಂಗೆ ಕಂಡ್ಬಿಡ್ತೀನಿ. ಅಮ್ಮ, ನಾನು ಹಿಂಗೆ ಕಂಡ್ಬಿಡ್ತೀನಿ ನೋಡು. ನನಗೂ ಬರುತ್ತೆ ಹಿಂಗೆ ಕಂಡ್ಬಿಡಕ್ಕೆ. ನಾನು ಹಿಂಗೆ ಕಂಡ್ಬಿಡ್ತೀನಿ. ನಿಮ್ಮ ಅಪ್ಪನ್ಗೆ ಹೇಳಿದ್ರು ಅಷ್ಟೇ, ನಿಮ್ಮ ಅಪ್ಪನ್ಗೆ ಹೇಳಿದ್ರು ಅಷ್ಟೇ. ನೋಡಿಲಿ, ನಾನು ಹಿಂಗೆ ಕಂಡ್ಬಿಡ್ತೀನಿ. ಇಲ್ಲಿ ಹಿಂಗೆ ನೋಡಿಲಿ, ನನಗೂ ಬರುತ್ತೆ ಹಿಂಗೆ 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 ನನಗೂ ಬರುತ್ತೆ. ನಾನು ಗುರ್ರಂತೀನಿ, ಗುರ್ರ್. ನೀನು ಬೇಡ ನೀನು, ಬೇಡ ನೀನು. ಎಲ್ಲಿ ನನ್ನ ಮಗ? ಎಲ್ಲಿ ನನ್ನ ಮಗ? ಎಲ್ಲಿ? ಅಪ್ಪನ್ಗೆ ಹೇಳಿದ್ರು ಅಷ್ಟೇ, ಅಪ್ಪನ್ಗೆ ಹೇಳಿದ್ರು ಅಷ್ಟೇ, ಯಾರಿಗೆ ಹೇಳಿದ್ರು ಅಷ್ಟೇ. ನಾನು ಬೇರೆ ಪಾಪ ಕರ್ಕೊಬರ್ತೀನಿ ಪಾರು, ನಾನು ಬೇರೆ ಒಂದು ಕರ್ಕೊಂಡು ಬರ್ತೀನಿ. ಮಗನೇ ಬಾರೋ ಇಲ್ಲಿ, ಬಾ ಮಗನೇ ಇಲ್ಲಿ ಕುತ್ಕೋ. ಅವಳು ಬೇಡ, ಅವಳು ನನ್ನ ಜೊತೆ ಬಾ ಮಗನೇ. ಅಲ್ಲ, ಅಪ್ಪನ್ಗೆ ಹೇಳ್ತಿದ್ಯಾ ಬೇಡ ಕರ್ಕೊಂಡು ಬರ್ಬೇಡ ಅಂತ? ಇಲ್ಲ ಇಲ್ಲ, ಹೇಳಾಗೈತೆ. ಅವ್ನು ಬರ್ತಾನೀಗ, ಭೈರವ ಬರ್ತಾನೆ.